ನಮಸ್ಕಾರ. ಇವತ್ತು ಬಂದ್ಬಿಟ್ಟು 80ನೇ ಕ್ವಶನ್ನ ನೋಡೋಣ. Consider the following pairs. Region ಮತ್ತು ಕಂಟ್ರಿನ ಕೊಟ್ಟಿದ್ದಾರೆ. ಸೊ ಇದು ಯುರೋಪಿಯನ್ ಕಂಟ್ರೀಸಲ್ಲಿ ಒಂದಿಷ್ಟು ರೀಜನ್ಸನ್ನು ಕೊಟ್ಟಿದ್ದಾರೆ. ಸೊ ಮಲೋರ್ಕಾ, ನಾರ್ಮ್ಯಾಂಡಿ ಮತ್ತು ಸರ್ಡಿನಿಯಾ. ಇದು ಟಫ್ ಕ್ವಶನ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಇದು ಅಟೆಂಪ್ಟ್ ಮಾಡೋದು ಬಹಳ ಕಷ್ಟ. ಸೊ ಇದು ನಮಗೆ ನ್ಯೂಸ್ ಓದ್ತಾ ಇದ್ದು ನೆನಪಿದ್ರೆ ಅಷ್ಟೇ ನಾವು ಇದನ್ನು ಅಟೆಂಪ್ಟ್ ಮಾಡ್ಬೋದು, ಇಲ್ಲ ಅಂದರೆ ಬಹಳ ಕಷ್ಟ. ಸೊ ಮಲೋರ್ಕಾ ಅಂತ ಹೇಳಿ ಸ್ಪೇನಲ್ಲಿ ಒಂದು ರೀಜನ್ ಅದು. ಸೊ ಅಲ್ಲಿ 2024 ಮೇ ಟೈಮಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಏನು ಕ್ಲಬ್ ಬಿದ್ದಿತ್ತು, ಅದರೊಳಗೆ ಮೂರ್ನಾಲ್ಕು ಜನ ತೀರ್ಕೊಂಡಿದ್ರು. ಸೊ ಅದ್ರ ಸಲುವಾಗಿ ಅದು ನ್ಯೂಸಲ್ಲಿತ್ತು. ಅದೇ ಥರ ನಾರ್ಮ್ಯಾಂಡಿ ಬಂದ್ಬಿಟ್ಟು ಫ್ರಾನ್ಸಲ್ಲಿದೆ. ನಾರ್ಮ್ಯಾಂಡಿ ಫ್ರಾನ್ಸಲ್ಲಿದೆ. ಅದು ವರ್ಲ್ಡ್ ವಾರ್ ಟೈಮಲ್ಲಿ ಬಹಳ ಫೇಮಸ್ ಇತ್ತು. ಅದೇ ಥರ ಸರ್ಡಿನಿಯಾ ಬಂದ್ಬಿಟ್ಟು ಇಟಲಿಯಲ್ಲಿದೆ. ಸೊ ಇವು ಮೂರು ತಪ್ಪಿರೋದ್ರಿಂದ ಆನ್ಸರ್ ನನ್ ಆಗುತ್ತೆ. ಸೊ ಇವು ಮೂರು ಕೂಡ ವರ್ಲ್ಡ್ ಜಾಗ್ರಫಿಯಲ್ಲಿ ನ್ಯೂಸ್ ಬೇಸ್ಡ್ ಕ್ವಶನ್. ಸೊ ಒಂದು ನಾನು ನ್ಯೂಸಿಗೆ ಹೋಗ್ತೀನಿ. ಇಲ್ಲಿ ಬಂದ್ಬಿಟ್ಟು ವರ್ಲ್ಡ್ ವಾರ್ 2 ವೆಟ್ರನ್ಸನ್ನು ಫೆಲಿಸಿಟೇಟ್ ಮಾಡ್ತಾ ಇದ್ದಾರೆ ನಾರ್ಮೆಂಡಿ ಬೀಚಿಗೆ ಕರೆಸಿ ಫ್ರಾನ್ಸಲ್ಲಿ. ಸೊ ಅದರಿಂದ ನಾವು ಇದು ನ್ಯೂಸನ್ನು ನೋಡ್ಬೋದು. ಅದೇ ರೀತಿಯಾಗಿ ನಾನೇನು ಮಿಡೂಸ್ ಬೀಚ್ ಸ್ಪೇನ್, ಮಲೋರ್ಕಾ. ಸೊ ಇಲ್ಲಿ ಏನು ಕ್ಲಬ್ ರೂಫ್ ಬಿದ್ದಿರತ್ತೆ, ಅದರಿಂದ ಸ್ವಲ್ಪ ಜನ ತೀರ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಇದು ಕೂಡ ನ್ಯೂಸಲ್ಲಿದ್ದಿದ್ದು. ಏನು ಸರ್ಡಿನಿಯಾದಲ್ಲಿ ವೈಲ್ಡ್ ಫೈರ್ ಆಗಿತ್ತು. ಸೊ ಅದಕ್ಕೆ ಅದನ್ನು ನ್ಯೂಸಲ್ಲಿತ್ತು. ಸೊ ಅದ್ರ ಸಲುವಾಗಿ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ನ ನಾಳೆ ನೋಡೋಣ. Thank you.